ಬಹಳಷ್ಟು ಸುಂದರವಾಗಿ ಧಾರಾವಾಹಿಯ ಬಗ್ಗೆ ನೀವು ಒಂದೆರಡು ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಧಾರಾವಾಹಿ ಬಗ್ಗೆ ಹೇಳಬೇಕಂದ್ರೆ ಏನೇ ಹೇಳೋದಾದ್ರೂ ಒಂಥರ ಮನಸ್ಸಲ್ಲಿ ಒಂದು ಪ್ರೌಡ್ ಫೀಲಿಂಗ್ ಬರ್ತಾ ಇದೆ ಯಾಕಂದ್ರೆ ಇವಾಗ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸೀರಿಯಲ್ಗೆ ನೀವು ಪ್ರೆಸ್ ಮೀಟಿಗೆ ಹೋಗಿದ್ದೀರಾ ಗೊತ್ತಿಲ್ಲ ಐ ಥಿಂಕ್ ದಿಸ್ ವಿಲ್ ಬಿ ದ ಫಸ್ಟ್ ಅಂದರೆ ನಾವು ಅದ್ರ ಪ್ರತಿಯೊಂದು ವಿಷಯದಲ್ಲೂ ಅಷ್ಟು ಯುನೀಕ್ ಆಗಿ ಮಾಡಬೇಕು ಅಂತ ಇಡೀ ಟೀಮ್ ಹಿಂದ್ ಶ್ರಮಪಟ್ಟು ಮಾಡ್ತಾ ಇದ್ದೀವಿ ನನ್ನ ಪಾತ್ರದ ಬಗ್ಗೆ ನಾನು ಹೇಳೋದಾದರೆ ಆಲ್ರೆಡಿ ಎಲ್ಲ ಸರ್ ಮ್ಯಾಮ್ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ಬಟ್ ಸ್ಟಿಲ್ ನಾನು ಅದೇ ಪಾತ್ರ ಪ್ಲೇ ಮಾಡ್ತಿರೋದ್ರಿಂದ ರಚ್ಚು ಅನ್ನೋ ಒಂದು ಮುದ್ದಾದ ಹುಡುಗಿ ಆ ಥರ ರಿಯಲ್ ಲೈಫಲ್ಲಿ ಒಬ್ರು ಇರ್ತಾರೆ ಅಂತ ನನಗೆ ಗೊತ್ತಿಲ್ಲ ಅಷ್ಟು ಒಂದು ಒಳ್ಳೆ ಮನಸ್ಸಿರೋ ಹುಡುಗಿ ಅವಳಿಗೆ ಸಿಂಪಲ್ ಲಿವಿಂಗ್ ನಾರ್ಮಲ್ ಆಗಿ ಬದುಕಬೇಕು ಈ ಥರ ಹೈಫೈ ಜೀವನ ಈ ಆಟೋಗ್ರಾಫ್ ಸೆಲ್ಫಿ ಸ್ಟ್ಯಾಂಡರ್ಡ್ಸ್ ಎಲ್ಲದೂ ಬಿಟ್ಟು ಆಗಿ ರೋಡಲ್ಲಿ ನಡ್ಕೊಂಡು ಹೋಗಿ ಒಂದು ಗೋಲ್ಗಪ್ಪ ತಿನ್ನಬೇಕು ಮನೆಯವರು ಎಲ್ಲರ ಜೊತೆ ಸೇರಿಕೊಂಡು ಊಟ ಮಾಡಬೇಕು ಮನೇಲಿ ಯಾವುದೋ ಏನೋ ಏನೋ ಕಳ್ತೋದ್ರೆ ಅದನ್ನ ಅವಳೇ ಹುಡುಕೊಡ್ಬೇಕು ರಂಗೋಲಿ ಹಾಕಬೇಕು ಟ್ರಡಿಷ್ನಲ್ ಆಗಿರಬೇಕು ಈ ಥರ ಒಂದು ಆಗಿ ಲೈಫ್ ಲೀಡ್ ಮಾಡಬೇಕು ಅಂತ ಕನ್ಸ್ ಕಾಣ್ತಾ ಇರ್ತಾಳೆ ವೆರನ್ ಎಲ್ಲ ಜಗತ್ತಲ್ಲಿ ಎಲ್ಲ ನಾರ್ಮಲ್ ಆಗಿ ಎಲ್ಲ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇರ್ತಾರೆ ಬಟ್ ಇವಳು ನಾನು ನಾರ್ಮಲ್ ಲೈಫ್ ಲೀಡ್ ಮಾಡಬೇಕು ಅಂತ ಡ್ರೀಮ್ ಮಾಡ್ತಾ ಇರ್ತಾಳೆ ಇವಳು ತುಂಬ ಹೈ ಸ್ಟ್ಯಾಂಡರ್ಡ್ಸಲ್ಲಿ ಬದುಕ್ತಾ ಇರ್ತಾಳೆ ಅವ್ರ ಅಮ್ಮನ ಮಾತೆ ವೇದವಾಕ್ಯ ಅವ್ರಮ್ಮ ಅಮ್ಮ ಅಂದರೆ ಅವ್ಳಿಗೆ ದೇವ್ರು ದೇವ್ರನ್ನ ದೇವ್ರು ಅಂತ ಟ್ರೀಟ್ ಮಾಡ್ತಾಳೋ ಗೊತ್ತಿಲ್ಲ ಬಟ್ ಅವ್ರ ಮಾತ್ರ ದೇವರು ಅಂತ ಟ್ರೀಟ್ ಮಾಡ್ತಾಳೆ ಅಮ್ಮ ಹೇಳಿದನ್ನ ಮೀರಲ್ಲ ಅಮ್ಮನ ಮಾತೆ ವೇದವಾಕ್ಯ ಮೇಲಿಂದ ಕೆಳಗೆ ಹಾರು ಅಂದರು ಕಣ್ಣು ಮುಚ್ಕೊಂಡು ಅಮ್ಮ ಅಂತ ಹಾರು ಬಿಡ್ತಾಳೆ ಆ ಥರ ಒಂದು ಹುಡುಗಿ ಮತ್ತು ಅವಳನ್ನ ಜನ ತುಂಬ ಪ್ರೀತಿಸ್ತಾ ಇರ್ತಾರೆ ಬಟ್ ಅವಳ ಪರ್ಸ್ನಲ್ ಲೈಫ್ ಅವಳ ಆಸೆಗಳಿಗೆ ಯಾರು ಅವಳ ಆಸೆಗಳನ್ನ ಯಾರು ಕೇಳ್ತಾ ಇದ್ದಾರೆ ಅಥವಾ ಅದೆಲ್ಲ ನೆರವೇರ್ತಿದೆಯಾ ಬಟ್ ಅವಳು ಅವ್ರ ಅಮ್ಮನ್ನ ಅಮ್ಮ ಅವರಮ್ಮ ಅವಳ ಮಗಳು ಲೈಫ್ ಹೆಂಗಿರಬೇಕು ಅಂತ ಅನ್ಕೋತಿದ್ದಾರೆ ಆ ಥರ ಬದುಕೋದಕ್ಕೋಸ್ಕರ ಅವಳ ಆಸೆಗಳನ್ನ ಅವಳು ಸ್ಯಾಕ್ರಿಫೈಸ್ ಮಾಡ್ತಿದ್ದಾಳ ಈ ಥರದ್ದು ತುಂಬ ಸಿಚುವೇಶನ್ಗಳು ಈ ಸಿನಿಮಾ ಅಂತಲೇ ಬರ್ತಿದೆ ಯಾಕಂದರೆ ಸಿನಿಮಾ ಥರನೇ ಶೂಟ್ ಮಾಡ್ತಿದ್ವಿ ಈ ಸೀರಿಯಲಲ್ಲಿ ಬರುತ್ತೆ ಆ್ಯಂಡ್ ತುಂಬ ಖುಷಿ ಏನು ಏನಕ್ಕೆ ಅಂದರೆ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಒಂದು ಒಳ್ಳೆ ಕತೆ ಒಂದು ಒಳ್ಳೆ ಟೀಮ್ ಒಳ್ಳೆ ಡಿರೆಕ್ಟರ್ ಒಳ್ಳೆ ಕೋಸ್ಟಾರ್ಸ್ ಇದಕ್ಕಿಂತ ಹೆಚ್ಚಿನ ಏನು ಬೇಕು ಅನ್ನೋ ಥರ ಒಂದು ಫೀಲಿಂಗ್ ಒಂದು ಕಮ್ ಬ್ಯಾಕ್ ಮಾಡಿದ್ರೆ ಈ ಥರ ಕಮ್ ಬ್ಯಾಕ್ ಮಾಡಬೇಕು ಅಂತ ಅನಿಸಿತ್ತು ಅದು ಆ ಥರ ಇದ್ದೀನಿ ಅಂತ ಭಾರಿ ಪ್ರೌಡಾಗಿ ಹೇಳ್ತಾ ಇದ್ದೀನಿ ಆ್ಯಂಡ್ ನೀವು ಎಪಿಸೋಡ್ಸ್ ಎಲ್ಲ ನೋಡ್ರೆ ನಥಿಂಗ್ ಲೆಸ್ ದೆನ್ ಅ ಸಿನಿಮಾ ನೀವು ಒಂದು ಸಿನಿಮಾನೇ ನೋಡ್ತಾ ಇದ್ದೀನಲ್ಲಪ್ಪ ಯಾರು ಸೀರಿಯಲ್ ಅಂತ ಹೇಳ್ತಾರೆ ಅನ್ನೋ ಥರ ಇರುತ್ತೆ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ದೀವಿ ಕಷ್ಟಪಟ್ಟು ಆ್ಯಂಡ್ ಐಮ್ ಶೋರ್ ನೋಡಿದವ್ರಿಗೆಲ್ಲ ನೆಕ್ಸ್ಟ್ ಎಪಿಸೋಡ್ ಯಾವಾಗ ಬರುತ್ತೆ ಅಂತ ಕಾಯ್ತಾಯಿರ್ತಾರೆ ಹೌದು ಅಂದ್ರೆ ಇವಾಗ ಒಂಥರ ಹಂಗ್ ಸೀರಿಯಲ್ ಅಂತಾನೆ ಅನ್ಸ್ತಲ್ಲ ಸಿನ್ಮಾ ಮತ್ತೆ ಸಿನಿಮಾದಲ್ಲೇ ಕಾಲಿಟ್ಟಿದ್ದೀನಿ ಅನ್ನೋ ತರ ಫೀಲಿಂಗ್ ಬಟ್ ಹೌದು ಸರ್ ಸಿನಿಮಾ ಅಂಡ್ ಸೀರಿಯಲ್ ಎರಡರಲ್ಲೂ ಕಾಲಿಟ್ಟಿದೀನಿ ನನಗೆ ತುಂಬಾ ಖುಷಿ ಇದೆ ಯಾಕಂದ್ರೆ ಅವಳು ಇಲ್ಲಿರೋ ತುಂಬಾ ಜನ ನಟಿಯರ್ನ ರೆಪ್ರೆಸೆಂಟ್ ಮಾಡ್ತಾಳೆ ನೋಡೋರು ಜಗತ್ ಅಂದ್ಕೊಂಡ್ಬಿಡ್ತಾರೆ ಹೀರೋಯಿನ್ ಅಂದರೆ ಓ ಅವ್ರ ಲೈಫ್ ಆರಾಮ್ ಓ ಕೂಲ್ ಆಗಿರ್ತಾರೆ ಓ ಬಿಂದಾಸ್ ಹಂಗೆ ಹಿಂಗೆ ಅಂತ ಬಟ್ ಎಷ್ಟೊಂದ್ಸತಿ ಅದು ಅದೇ ಥರ ಇರೋಲ್ಲ ಬಟ್ ರಚನಾ ಪ್ರೌಡ್ಲಿ ಎಲ್ಲ ಹೀರೋಯಿನ್ ನ ರೆಪ್ರೆಸೆಂಟ್ ಮಾಡ್ತಾಳೆ ಖುಷಿಯಿಂದ ರೆಪ್ರೆಸೆಂಟ್ ಮಾಡ್ತಾಳೆ ಥ್ಯಾಂಕ್ ಥ್ಯಾಂಕ್ ಯು ಯು